ಶ್ರೀಮದ್ ಜಗದ್ಗುರು ಆನೆಗೊಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠದ ಶ್ರೀಗಳ ಚಾತುರ್ಮಾಸ ಮಹೋತ್ಸವದ ಸಂದರ್ಭ ಸರಸ್ವತಿ ಪೂರ್ವ ಜಾತ್ರಾ ಸಂಘ ಹಾಗೂ ಚಾತುರ್ಮಾಸ ನಿರ್ವಹಣಾ ಸಮಿತಿ ವತಿಯಿಂದ ಪಡುಕುತ್ಯಾರ್ನಲ್ಲಿ ಸಾಮೂಹಿಕ ಆಶ್ಲೇಷ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಶ್ರೀಮದ್ ಜಗದ್ಗುರು ಆನೆಗೊಂದಿ ಮಹಾಸಂಸ್ಥಾನದ ಪೀಠಾಧಿಪತಿ ಜಗದ್ಗುರು ಕಾಳಹಸ್ತೇಂದ್ರ ಸ್ವಾಮೀಜಿಗಳು ಆಶೀರ್ವಚನ ನೀಡಿ ಮಾತನಾಡಿದವರು, ನಮ್ಮ ದೇಶದ ವಿಚಾರದಲ್ಲಿ ಜಾತಿ ಸಮುದಾಯ ಮರೆತು ಸತ್ಕಾರ ಪರಂಪರೆ ಉಳಿಸಿ ಬೆಳೆಸಲು ಕೈಜೋಡಿಸೋಣ. ನಮ್ಮ ದುಃಖ ಇನ್ನೊಬ್ಬರ ಖುಷಿಗೆ ಕಾರಣವಾದರೂ ಪರವಾಗಿಲ್ಲ, ನಮ್ಮ ಖುಷಿ ಇನ್ನೊಬ್ಬರ ದುಃಖಕ್ಕೆ ಕಾರಣವಾಗಬಾರದು ಎಂದು ಹೇಳಿದರು. ಚಾತುರ್ಮಾಸ ನಿರ್ವಹಣಾ ಸಮಿತಿಯ ಹಾಗೂ ಆನೆಗೊಂದಿ ಪ್ರತಿಷ್ಠಾನದ ಅಧ್ಯಕ್ಷ ಶ್ರೀಧರಾಚಾರ್ಯ ಒಡೇರು ಹೋಬಳಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭ ಕಟೀಲು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಅನಂತ ಪದ್ಮನಾಭ ಆಸರಣ್ಣ ಮತ್ತಿತರರು ಉಪಸ್ಥಿತರಿದ್ದರು.
ವೇದವನ್ನು ನಂಬಿಕೊಂಡು ಅದನ್ನು ಜೀವ ಕಣ್ಣೀರು ಇನ್ನೊಬ್ಬರ ನಗುವಿಗೆ ಕಾರಣ ಆದರೂ ತೊಂದರೆ ಇಲ್ಲ, ನಮ್ಮ ನಗು ಇನ್ನೊಬ್ಬರ ಕಣ್ಣೀರಿಗೆ ಕಾರಣ ಆಗಬಾರದು. ಹಾಗಿದ್ರೆ ಮಾತ್ರ ನಾವು ಮೇಲೆ ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ನಾವು ಕೂಡ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಬೇಕು. ದೇಶದ ಒಟ್ಟಿಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಬೇಕು. ಅದನ್ನೇ ಮೃದಾಭಿನಿವೇಶ. ಇನ್ನೊಬ್ಬರು ಸುಮ್ಮನೆ ಪರಸಂಸ್ಕೃತಿಗೆ ನಮ್ಮ ಮನಸ್ಸನ್ನ ನಾವು ಪರಭಾರೆ ಮಾಡುವುದಕ್ಕಿಂತ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರವನ್ನ ನಮ್ಮ ಮಕ್ಕಳಲ್ಲಿ ಬಿತ್ತಿ ಬೆಳೆಸಿದಾಗ ಮಾತ್ರ ಭರತ ಭೂಮಿಯಲ್ಲಿ ಸನಾತನ ಧರ್ಮ ನಿರಂತರವಾಗಿ ಉಳಿದು ಬೆಳೆದು ಬೆಳೆದು ಬರಲಿಕ್ಕೆ ಸಾಧ್ಯತೆ ಇದೆ. ಆ ದೃಷ್ಟಿಯಲ್ಲಿ ಎಲ್ಲ ಪೋಷಕರು.